Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ನೀವಿನ್ನೂ HSRP number ಪ್ಲೇಟನ್ನು ವಾಹನಗಳಿಗೆ ಅಳವಡಿಸಿಲ್ವಾ? ಹಾಗಿದ್ರೆ ಇನ್ನೂ ಒಂದು ಗುಡ್ ನ್ಯೂಸ್ ನಿಮಗೋಸ್ಕರ ಸರ್ಕಾರ ತಂದಿದೆ. ಹಾಗಿದ್ರೆ ಅದು ಏನಪ್ಪ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, HSRP ಅಳವಡಿಕೆಗೆ ಹೈಕೋರ್ಟ್ನಿಂದ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಿದ್ರೆ ಏನಪ್ಪ ಅದು ಅಂತ ಅಂದರೆ, ನೀವೇನಾದ್ರೂ ಅಂದರೆ ಇವಾಗ ಜೂನ್ 12ನೇ ತಾರೀಕು ಒಳಗಡೆನೆ ನೀವು HSRP number ಪ್ಲೇಟನ್ನು ಹಾಕಿಸ್ಬೇಕು ವಾಹನಗಳಿಗೆ ಅಂತ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿರುತ್ತೆ. ಬಟ್ ಇವಾಗ ಏನಪ್ಪ ಅಂದರೆ, ಎಲ್ಲ ಹಳೆಯ ವಾಹನಗಳಿಗೆ HSRP number plate ಅನ್ನ ಅಳವಡಿಕೆಗೆ ಈ ಮೊದಲು ಹೊರಡಿಸಿದ್ದ ಆದೇಶ ಬಂದ್ಬಿಟ್ಟು ಅದನ್ನು ನಿರಾಕರಿಸಿದ್ದಾರೆ ಜನಗಳು. ಯಾಕಂದರೆ ನಮಗೆ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಮಗೆ ಇನ್ನೂ ಒಂದಷ್ಟು ಕಾಲ ನಮಗೆ HSRP number ಪ್ಲೇಟನ್ನು ಅಳವಡಿಕೆಗೆ ಇನ್ನೂ ಒಂದಷ್ಟು ಕಾಲ ನಮಗೆ ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಸರ್ಕಾರ ಹೈಕೋರ್ಟ್ನಿಂದ ಜುಲೈ 4ರವರೆಗೆ ನೀವು HSRP number ಪ್ಲೇಟನ್ನು ಅಳವಡಿಸ್ಕೊಳ್ಳಬಹುದು ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ನಿಮಗೋಸ್ಕರ ಸರ್ಕಾರ ಬಂದ್ಬಿಟ್ಟು ಜುಲೈ 4ರವರೆಗೆ ವಿಸ್ತರಿಸಿದೆ ಡೇಟನ್ನು. ಅಷ್ಟರ ಒಳಗಡೆ ನೀವು ಮತ್ತೆ HSRP number ಪ್ಲೇಟನ್ನು ಹಾಕಿಸ್ಲಿಲ್ಲ ಅಂದರೆ ನಿಮ್ಮ ವಾಹನಗಳಿಗೆ ಬಂದ್ಬಿಟ್ಟು, ಸೊ ನಿಮ್ಮ ವಾಹನಗಳಿಗೆ ಜೂನ್ 4ರವರೆಗೆ HSRP number ಪ್ಲೇಟನ್ನು ಹಾಕಿಸಲು ಒಂದು ವಿಸ್ತರಣೆ ಮಾಡಿದ್ದಾರೆ ಡೇಟನ್ನು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನೀವು ಇನ್ನೂ HSRP number ಪ್ಲೇಟನ್ನು ನಿಮ್ಮ ವಾಹನಗಳಿಗೆ ಹಾಕ್ಸಿಲ್ಲ ಅಂತಂದರೆ ಜುಲೈ 4ರವರೆಗೆ, ಸಾರಿ, ಜುಲೈ 4ರವರೆಗೆ ನಿಮ್ಮ ವಾಹನಗಳಿಗೆ HSRP number ಪ್ಲೇಟನ್ನು ಹಾಕಿಸೋದಕ್ಕೆ ಸರ್ಕಾರ ಇದೊಂದು ದಿನಾಂಕವನ್ನು ವಿಸ್ತರಣೆ ಮಾಡಿದೆ. ಜೂನ್ 12ರವರೆಗೆ ಆದೇಶವನ್ನು ಹೊರಡಿಸಿದ್ದ ಸರ್ಕಾರ ಇವಾಗ ನಿಮಗೋಸ್ಕರ ಈ ಥರ ಮಾಡಿದ್ದಾರೆ. ಹಾಗಿದ್ರೆ ಇನ್ನೂ ಯಾರೆಲ್ಲ HSRP number ಪ್ಲೇಟನ್ನು ಹಾಕ್ಸಿಲ್ವೋ ಅವರು ಪ್ಲೀಸ್ ವಾಹನಗಳಿಗೆ HSRP number plate ಹಾಕಿಸಿ, ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟನ್ನು ಹಾಕಿಸಿ, ನಿಮ್ಮ ವಾಹನಗಳ ಸೇಫ್ಟಿಯನ್ನು ನೋಡ್ಕೊಳ್ಳಿ. ಹಾಗೇನೇ ಜುಲೈ 4ರ ನಂತರ ಯಾರ ವಾಹನದಲ್ಲಿ HSRP number plate ಇರಲ್ವೋ ಅಂಥವ್ರು ಏನಾದ್ರೂ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದರೆ ನೀವು ಪ್ರತಿ ಟೈಮಲ್ಲೂ ದಂಡವನ್ನು ಕಟ್ಟಬೇಕಾಗತ್ತೆ. ಫಸ್ಟ್ ಟೈಮ್ ಬಂದ್ಬಿಟ್ಟು 500 ರು ದಂಡ, ಎರಡನೇ ಸಲ ಬಂದ್ಬಿಟ್ಟು 1000 ರು ದಂಡವನ್ನು ಕಟ್ಟಬೇಕಾಗತ್ತೆ. ಹೀಗೆ ನೀವೇನಾದ್ರೂ HSRP number ಪ್ಲೇಟ್ಗಳನ್ನ ಇಲ್ದೇನೆ ವಾಹನಗಳನ್ನ ಓಡಿಸ್ತಾ ಇದ್ದರೆ ನೀವು ಪ್ರತಿ ಸಲನೂ ದಂಡವನ್ನು ಕಟ್ಟಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೀವೇನಾದರೂ ಇನ್ನೂ HSRP number ಪ್ಲೇಟನ್ನು ಹಾಕ್ಸಿಲ್ಲ ಅಂದರೆ ನಿಮ್ಮ ವಾಹನಗಳಿಗೆ ಈ ಕೂಡಲೇ ಹಾಕಿಸಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.